ಮಹಾರಾಜ ಸುಬಾಹು, ನೀನು ಕ್ಷಾತ್ರಧರ್ಮದಂತೆ ಯುದ್ಧ ಮಾಡಿದೆ, ಅದರಲ್ಲಿ ದೋಷವೇನೂ ಇಲ್ಲ.
ಯಾರ ಮೇಲೆ ಯುದ್ಧ? ಶತ್ರುಗಳ ಮೇಲಲ್ಲ. ಧರ್ಮಮೂರ್ತಿಯಾದ ಶ್ರೀರಾಮಚಂದ್ರನ ಮೇಲೆ ಯುದ್ಧ ಮಾಡಿದ್ದು ಕ್ಷಾತ್ರ ಧರ್ಮವಲ್ಲ ಶತ್ರುಘ್ನ, ಅದು ನೀಚ ಕರ್ಮ.
ನಿನ್ನನ್ನು ನೀನು ನಿಂದಿಸಿಕೊಳ್ಳಬೇಡ ಸುಬಾಹು ಮಹಾರಾಜ. ಎಲ್ಲವೂ ಸುಖಾಂತವಾಯಿತಲ್ಲ.
ಅದೇ ಸಮಾಧಾನ. ಶತ್ರುಘ್ನ, ನನ್ನ ರಾಜ್ಯ ಕೋಶಗಳನ್ನೆಲ್ಲ ಒಪ್ಪಿಸಿಕೊಡು.
ಮಹಾರಾಜ ಸುಬಾಹು, ನಿಮ್ಮ ರಾಜ್ಯ ನಿಮ್ಮದೇ, ಅದನ್ನ ನಿಮ್ಮ ಪುತ್ರ ದಮನ ನೋಡಿಕೊಳ್ಳಲಿ. ಈಗ ನೀವು ನಮ್ಮ ಯಾಗದ ಕುದುರೆಯನ್ನು ಹಿಂಬಾಲಿಸಲು ಸಿದ್ಧರಾಗಿ.
ಅದಕ್ಕಿಂತ ಮಹಾಭಾಗ್ಯ ಬೇರೆ ಏನಿದೆ ಶತ್ರುಘ್ನ? ನನ್ನ ಪುತ್ರ ಚಿತ್ರಾಂಗನಿಗೆ ಸಂಸ್ಕಾರ ಮಾಡಿ, ದಮನನಿಗೆ ಪಟ್ಟಾಭಿಷೇಕ ಮಾಡಿ ರಾಮಸೇವೆಗೆ ಬಂದು ಬಿಡುತ್ತೇನೆ.
ಹಾಗೆ ಆಗಲಿ. ನೀವು ನಿಮ್ಮ ಕರ್ತವ್ಯವನ್ನು ಪೂರೈಸಿ ಹೊರಟು ಬನ್ನಿ.
Jai Sriram, Jai Sriram, Jai Sriram,
Jai Sriram, Jai Sriram, Jai Sriram.
ಶ್ರೀರಾಮನ ಮಹಿಮೆಯ ಹೇಳುವೆವು, ಸದ್ಗುಣಗಳ ಹಿರಿಮೆಯ ಸಾರುವೆವು. ಶ್ರೀರಾಮನ ಮಹಿಮೆಯ ಹೇಳುವೆವು. ಸಕಲ ಸುಜನರು ಆರಾಧಿಸುವ ಶ್ರೀರಾಮನ ಗುಣಗಳ ಹಾಡುವೆವು. ಶ್ರೀರಾಮನ ಮಹಿಮೆಯ ಹೇಳುವೆವು. ಮಂತರಿ ಕೈಕೇಯಿಗೆ ಮಾಡಿದಳು ದುರ್ಬುದ್ಧಿ ಬೋಧನೆಯ. ಶ್ರೀರಾಮಗೆ ಪಟ್ಟವ ತಪ್ಪಿಸಲು ಹೇಳಲು ಹಳೆಯ ಸಂಗತಿಯ ಶ್ರೀರಾಮನ ಮಹಿಮೆಯ ಹೇಳುವೆವು. ಎಂದೋ ಮಾಡಿದ ಕೈಕೇಯಿ ಸಹಾಯಕ್ಕೆ ದಶರಥ ವರವನು ಕೊಡಬೇಕು. ಭರತಕ್ಕೆ ಪಟ್ಟವ ಕಟ್ಟಲೇಬೇಕು. ರಾಮನು ಕಾಡಿಗೆ ನಡಿಬೇಕು. ರಾಮನು ಕಾಡಿಗೆ ನಡಿಬೇಕು. ಶ್ರೀರಾಮನ ಮಹಿಮೆಯ ಹೇಳುವೆವು.
ಮಂಥರೆ ಮಾತನು ಕೇಳಿದ ಕೈಕೇಯಿ ಮನದಿಂಗಿತ ರಾಜಗೆ ಹೇಳಿದಳು. ರಾಜನು ಮೂರ್ಛೆಯ ಹೋಗಿರಲು ರಾಮನು ನಿರ್ವಿಕಾರದಿರುತ್ತಿರಲು. ಶ್ರೀರಾಮನ ಮಹಿಮೆಯ ಹೇಳುವೆವು, ಸದ್ಗುಣಗಳ ಹಿರಿಮೆಯ ಸಾರುವೆವು. ಶ್ರೀರಾಮನ ಮಹಿಮೆಯ ಹೇಳುವೆವು. ಸಕಲ ಸುಜನರು ಆರಾಧಿಸುವ ಶ್ರೀರಾಮನ ಗುಣಗಳ ಹಾಡುವೆವು. ಶ್ರೀರಾಮನ ಮಹಿಮೆಯ ಹೇಳುವೆವು.
ನಿಮ್ಮ ಮಾತು ನಿಜ. ಈ ಮಕ್ಕಳದು ದೈವಿಕ ಗಾನ. ಇವರು ಹಾಡುತ್ತಿದ್ದರೆ ನಮ್ಮ ಪ್ರಭು ಶ್ರೀರಾಮಚಂದ್ರನ ಮಹಿಮೆ ಕಣ್ಣಿಗೆ ಕಟ್ಟಿದಂತಾಗುತ್ತದೆ.
ಅದಕ್ಕೆ ನೀವು ಕೇಳಬೇಕೆಂದು ನಾನು ಬಯಸಿದ್ದು. ಈ ಗಾನವನ್ನು ಶ್ರೀರಾಮಚಂದ್ರ ಪ್ರಭು ಕೇಳಿದರೆ ಒಳ್ಳೆಯದಲ್ಲವೇ?
ನಿಜ, ನನಗೂ ಹಾಗೆ ಅನಿಸುತ್ತದೆ. ಅದಕ್ಕೆ ನಾನು ಪ್ರಯತ್ನ ಪಡುತ್ತೇನೆ. ಯಾಗದ ಸಮಯದಲ್ಲಿ ಈ ಮಕ್ಕಳು ಹಾಡುವುದಕ್ಕೆ ನಾನು ಅನುಕೂಲ ಮಾಡಿಕೊಡುತ್ತೇನೆ. ಅಷ್ಟರಲ್ಲಿ ಈ ಮಕ್ಕಳು ಎಲ್ಲಿ ಬಿಡಾರ ಹೂಡಿದ್ದಾರೆಂದು ತಿಳಿದು ನನಗೆ ಬಂದು ತಿಳಿಸಿ.
ಖಂಡಿತ ತಿಳಿಸುತ್ತೇನೆ ಅಮಾತ್ಯರೇ.
ಶಿವಧನುವಿನ ಹೆದೆಯೇರಿಸಿದವರೇ ಸ್ವಯಂವರದಿ ಸೀತೆಯ ಪಡೆವವರು ಎನ್ನುವ ಮಾತನು ಕೇಳಿ ಬಂದಿಹ ಅರಸರು ಅಸುರರು ಸೋತಿಹರು. ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು.
ಮಗಳೇ,
ಕ್ಷಮಿಸಿ ಪೂಜ್ಯರೇ, ನಿಮ್ಮನ್ನು ಗಮನಿಸಲಿಲ್ಲ.
ನೀನು ಯಾವುದೋ ಗಾಢವಾದ ಆಲೋಚನೆಯಲ್ಲಿ ಮುಳುಗಿ ಹೋದಂತಿತ್ತು.
ಬೇರೆ ಯಾವ ಆಲೋಚನೆ ಪೂಜ್ಯರೇ? ನನ್ನ ಮಕ್ಕಳು ಅಯೋಧ್ಯೆಯಲ್ಲಿ ಏನು ಮಾಡುತ್ತಿರಬಹುದೆಂದು ಯೋಚಿಸುತ್ತಿದ್ದೆ.
ನಾನು ಹಾಗೆಯೇ ಅಂದುಕೊಂಡೆ. ನಿನಗೆ ನಿನ್ನ ಪತಿ ಮತ್ತು ಮಕ್ಕಳ ನೆನಪಲ್ಲದೆ ಬೇರೆ ಯಾವ ಆಲೋಚನೆ ಇರಲು ಸಾಧ್ಯ? ನೀನು ನಿನ್ನ ಮಕ್ಕಳ ವಿಷಯದಲ್ಲಿ ಆತಂಕಗೊಂಡಿರುವಿ ಎಂದು ನನಗೆ ಗೊತ್ತು.
ಪೂಜ್ಯರೇ, ನನ್ನ ಮಕ್ಕಳ ವಿಷಯವೇನಾದರೂ ತಿಳಿಯಿತೆ? ಅವರು ಅಯೋಧ್ಯೆಯನ್ನು ಮುಟ್ಟಿದ್ದಾರೆಯೇ?
ಅಯೋಧ್ಯೆಯ ಸಮೀಪದಲ್ಲಿದ್ದಾರೆ. ಇನ್ನೇನು ಯಾಗದ ಸ್ಥಳಕ್ಕೆ ಅವರು ಹೋಗಲಿದ್ದಾರೆ. ಆದರೆ ಈಗಾಗಲೇ ತಮ್ಮ ಗಾಯನದಿಂದ ಎಲ್ಲರ ಮನಸೂರೆಗೊಂಡಿದ್ದಾರೆ.
ಅಂದರೆ ಅವರು ಬೇಗನೆ ನನ್ನ ಸ್ವಾಮಿಯ ದರ್ಶನ ಮಾಡುತ್ತಾರಲ್ಲವೇ?
ಖಂಡಿತ ಮಾಡುತ್ತಾರೆ. ಹಾದಿಯುದ್ದಕ್ಕೂ ಶ್ರೀರಾಮಕಥೆಯ ಅಮೃತವನ್ನು ಹಂಚುತ್ತಾ ಹೋದ ಅವರು ರಾಮನ ಎದುರಿನಲ್ಲಿ ಹಾಡುವ ಕ್ಷಣ ಬಂದೇ ಬರುತ್ತದೆ.
ಅವರು ಹಾಡುವುದನ್ನು ಕೇಳಿ ನನ್ನ ಸ್ವಾಮಿಯ ಪ್ರತಿಕ್ರಿಯೆ ಏನಿರುತ್ತದೆ ಪೂಜ್ಯರೇ?
ಏನಿರುತ್ತದೆ? ಸಂತೋಷವಾಗುತ್ತದೆ ಅಷ್ಟೇ. ಈಗಲೇ ನಾವು ಅದನ್ನು ಊಹೆ ಮಾಡಿಕೊಳ್ಳುವುದೇಕೆ? ಅಲ್ಲಿ ಏನು ನಡೆಯುತ್ತದೆ ಎಂಬುದನ್ನು ನಾವೇ ಬಂದು ನಿನಗೆ ತಿಳಿಸುತ್ತೇವೆ. ನೀನು ನಿಶ್ಚಿಂತೆಯಿಂದಿರು.
ಹಾಗೇ ಆಗಲಿ ಪೂಜ್ಯರೇ.
ಶ್ರೀರಾಮನ ಮಹಿಮೆಯ ಹೇಳುವೆವು, ಸದ್ಗುಣಗಳ ಹಿರಿಮೆಯ ಸಾರುವೆವು. ಶ್ರೀರಾಮನ ಮಹಿಮೆಯ ಹೇಳುವೆವು. ಸಕಲ ಸುಜನರು ಆರಾಧಿಸುವ ಶ್ರೀರಾಮನ ಗುಣಗಳ ಹಾಡುವೆವು.
ಅಮಾತ್ಯ ಸುಮಂತ್ರರೇ, ಏನೋ ಅಮಾತ್ಯರೇ, ಏನನ್ನು ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿರಲ್ಲ?
ಕ್ಷಮಿಸು ರಾಮಚಂದ್ರ, ನಿನ್ನನ್ನು ಕಂಡಾಕ್ಷಣ ಆ ಹುಡುಗರ ನೆನಪಾಯಿತು, ಅದನ್ನೇ ಯೋಚಿಸುತ್ತಿದ್ದೆ.
ಹುಡುಗರು? ಯಾವ ಹುಡುಗರು?
ರಾಮಕಥೆಯನ್ನು ಮಧುರವಾಗಿ ಹಾಡುತ್ತಾ ಕೇಳುಗರನ್ನು ಮಂತ್ರಮುಗ್ಧಗೊಳಿಸುತ್ತಿರುವ ಆ ಹುಡುಗರು.
ನನ್ನ ಕಥೆಯನ್ನು ಹಾಡುತ್ತಿರುವರೆ? ಯಾರವರು? ಇದೇನು ಒಗಟು ಅಮಾತ್ಯರೇ?
ಒಗಟಲ್ಲ ಪ್ರಭು, ವಾಸ್ತವ. ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರಂತೆ. ಮಹರ್ಷಿಗಳೇ ರಚಿಸಿರುವ ರಾಮಾಯಣ ಕಾವ್ಯವನ್ನು ಎಷ್ಟು ಸೊಗಸಾಗಿ ಹಾಡುತ್ತಾರೆ ಗೊತ್ತೇ ಪ್ರಭು?
ಆಶ್ಚರ್ಯಕರವಾಗಿದೆ.
ಎಂಥ ತೇಜಸ್ವಿಗಳು ಗೊತ್ತೇ ಪ್ರಭು?
ಅವರು ಯಾರು, ಎಲ್ಲಿ ಅವರು, ಅವರ ತಂದೆ ತಾಯಿ ಯಾರೆಂಬ ವಿಷಯ ನಿಮಗೇನಾದರೂ ತಿಳಿಯುತ್ತೆ ಅಮಾತ್ಯರೇ?
ಇಲ್ಲ ಪ್ರಭು, ಅವರು ತಾವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂದು ಮಾತ್ರ ಹೇಳುತ್ತಿದ್ದಾರಂತೆ, ಬೇರೆ ಯಾವ ವಿಷಯವನ್ನೂ ಹೇಳುವುದಿಲ್ಲವಂತೆ. ಆದರೆ
ಆದರಂದ್ರೆ ಏನು ಅಮಾತ್ಯರೇ?
ಅವರನ್ನು ನೋಡಿದರೆ
ನೋಡಿದರೆ
ಅವರಲ್ಲಿ ನಿಮ್ಮ ಹೋಲಿಕೆ ಇರುವಂತೆ ಭಾಸವಾಗುತ್ತದೆ. ಅವರ ನಡೆನುಡಿಗಳಲ್ಲಿ ಸುಸಂಸ್ಕೃತವಿದೆ, ಮುಖದಲ್ಲಿ ರಾಜಕಳೆ ಎದ್ದು ಕಾಣುತ್ತಿದೆ.
ಇದೇನಿದು ಅಮಾತ್ಯರು, ಇದೇನು ಹೇಳುತ್ತಿದ್ದಾರೆ? ಗರ್ಭಿಣಿಯಾಗಿದ್ದ ಸೀತೆಯನ್ನು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿ ಬಿಟ್ಟು ಬರುವಂತೆ ನಾನು ಲಕ್ಷ್ಮಣನಿಗೆ ಹೇಳಿದ್ದೆ. ಒಂದು ವೇಳೆ ಸೀತೆಯ ಆಶ್ರಮದಲ್ಲಿ ಮಕ್ಕಳಿಗೆ ಜನ್ಮ ನೀಡಿದ್ದರೆ, ಆ ಮಕ್ಕಳೇ ಬಾಲಕರಾಗಿ ಇಲ್ಲಿಗೆ ಬಂದಿದ್ದರೆ?
ಪ್ರಭು,
ಹೇಳಿ ಅಮಾತ್ಯರೇ.
ಪ್ರಭು, ನನ್ನ ಮಾತಿನಿಂದ ತಮಗೆ ಬೇಸರವೇನಾದರೂ ಆಯಿತೆ?
ಇಲ್ಲ ಅಮಾತ್ಯ, ಆ ಬಾಲಕರು ಎಲ್ಲಿ ಬೇಕಾದರೂ ಹಾಡಲಿ, ಯಾರು ಬೇಕಾದರೂ ಕೇಳಲಿ, ಯಾರು ಅವರಿಗೆ ಅಡ್ಡಿಪಡಿಸದಿರಲಿ.
ಅವರು ತಮ್ಮ ಸಮಕ್ಷಮದಲ್ಲಿ ಹಾಡಲು ಬಯಸಿದರೆ?
ಅದನ್ನು ನಂತರ ಯೋಚಿಸೋಣ. ಒಂದು ವೇಳೆ ನಮ್ಮ ಯಜ್ಞ ಮಂಟಪದ ಮುಂದೆ ಹಾಡಲು ಬಯಸಿದರೆ ಅದಕ್ಕೆ ಅವಕಾಶ ಮಾಡಿಕೊಡಿ.
ಹಾಗೆಯೇ ಆಗಲಿ, ನಾನಿನ್ನು ಬರುತ್ತೇನೆ.
ನನ್ನ ಹೋಲಿಕೆ ಇರುವ ಬಾಲಕರು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಿಂದ ಬಂದಿದ್ದಾರೆ. ನನ್ನ ಕಥೆಯನ್ನೇ ಹಾಡುತ್ತಿದ್ದಾರೆ. ಒಂದಕ್ಕೊಂದು ಏನಾದರೂ ಸಂಬಂಧವಿದೆಯೇ? ಅವರನ್ನು ಒಮ್ಮೆ ನೋಡಲೇಬೇಕು, ನಾನು ನೋಡಲೇಬೇಕು. ಛೇ, ಇಂತಹ ಆತುರ ಒಳ್ಳೆಯದಲ್ಲ. ನಾನು ಸಹಜವಾಗಿರಬೇಕು.
ಸತ್ಯ ಸಂಕಲ್ಪ ಶ್ರೀರಾಮ ರಾಮ, ನಿತ್ಯ ಸಂತೃಪ್ತ ಜಗದಾಭಿರಾಮ.
ಸುಖ ದುಃಖದ ಸುಳಿಯಲಿರದ ಸ್ಥಿತ ಪ್ರಜ್ಞ ಶ್ರೀರಾಮ. ಸತ್ಯ ಸಂಕಲ್ಪ ಶ್ರೀರಾಮ ರಾಮ. ಬರಸಿಡಿಲು ಬಡಿದಂತೆ ಪ್ರಿಯ ಮಡದಿ ಮಾತು ದಶರಥ ನೋಡಲನು ಸುಡತೊಡಗಿತು. ಕೊಟ್ಟ ಮಾತಂತೆ ಎರಡು ವರ ಕೈಕೇಯಿಗೆ ಕೊಡಲೇಬೇಕು. ಸತ್ಯಪಾಲನೆಯ ರಘುಕುಲ ಕೀರ್ತಿ ಉಳಿಯಲೇಬೇಕು. ಸತ್ಯ ಸಂಕಲ್ಪ ಶ್ರೀರಾಮ ರಾಮ. ಪರಿಪರಿಯ ಮಾತಲಿ ಮಡದಿ ಮನವೊಲಿಸಿ ಶ್ರೀರಾಮಗೆ ಪಟ್ಟ ಕಟ್ಟಲು ದಶರಥನ ಮನವಿ ವ್ಯರ್ಥವಾಯಿತು. ಕಠಿಣ ಕೈಕೇಯಿ ಎದುರಿನಲಿ ದೊರೆದಾರಿ ಕಾಣದೆ ಕುಸಿದ ಮಡದಿ ಕಾಲಡಿಯಲಿ. ಆ ಸತ್ಯ ಸಂಕಲ್ಪ ಶ್ರೀರಾಮ ರಾಮ, ನಿತ್ಯ ಸಂತೃಪ್ತ ಜಗದಾಭಿರಾಮ. ಸುಖ ದುಃಖದ ಸುಳಿಯಲಿರದ ಸ್ಥಿತ ಪ್ರಜ್ಞ ಶ್ರೀರಾಮ. ಸತ್ಯ ಸಂಕಲ್ಪ ಶ್ರೀರಾಮ ರಾಮ.
ಬಾಲಕರೇ, ಎಂತಹ ಪುಣ್ಯವಂತರು ನೀವು! ಅದ್ಭುತವಾದ ಗಾಯನ ನಿಮ್ಮದು. ಶ್ರೀರಾಮನ ಮಹಿಮೆಗಳನ್ನ ಕಣ್ಣೆದುರು ನಿಲ್ಲಿಸಿಬಿಟ್ಟಿರಿ.
Ramayan ಕಾವ್ಯವನ್ನು ರಚಿಸಿ ಅದನ್ನು ನಿಮಗೆ ಹಾಡಲು ಕಲಿಸಿ Valmiki Maharshi ಗಳು ಮಹೋಪಕಾರ ಮಾಡಿದ್ದಾರೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.